ಬಲಕುಂದಿ ತಾಂಡಾ ಸರ್ಕಾರಿ ಶಾಲೆಗೆ ಸಮಗ್ರ ವೀರಾಗ್ರಣಿ ಪ್ರಶಸ್ತಿ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಇಳಕಲ್ ಪಶ್ಚಿಮ ವಲಯ ಮಟ್ಟದ ಕ್ರೀಡಾಕೂಟವು ಬಲಕುಂದಿ ಗ್ರಾಮದಲ್ಲಿ ಇತ್ತೀಚೆಗೆ ಜರುಗಿದ್ದು, ಈ ಕ್ರೀಡಾಕೂಟದಲ್ಲಿ ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲಕುಂದಿ ತಾಂಡಾ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಲವಾರು ವಿಭಾಗಗಳಲ್ಲಿ ಉತ್ತಮ ಪ್ರದರ್ಶನಗೈದು ಪ್ರಶಸ್ತಿ ಪಡೆಯುವುದರೊಂದಿಗೆ ಸಮಗ್ರ ವೀರಾಗ್ರಣಿ ಶಾಲೆ ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದಾರೆ. ಗುಂಪು ಆಟಗಳಲ್ಲಿ ಬಾಲಕರ ಕಬಡ್ಡಿ ಪ್ರಥಮ ಸ್ಥಾನ, ಬಾಲಕಿಯರ ಕಬಡ್ಡಿ ಪ್ರಥಮ ಸ್ಥಾನ, ಬಾಲಕರ ಖೋಖೋ ಪ್ರಥಮ ಸ್ಥಾನ, ಬಾಲಕಿಯರ ಖೋಖೋ ಪ್ರಥಮ ಸ್ಥಾನ, ಬಾಲಕಿಯರ ರಿಲೇ ದ್ವಿತೀಯ ಸ್ಥಾನ ಹಾಗೂ ವೈಯಕ್ತಿಕ ಆಟಗಳಲ್ಲಿ ಬಾಲಕಿಯರ ವಿಭಾಗದಲ್ಲಿ ಚಕ್ರ ಎಸೆತ ಸುಪ್ರೀತಾ ರಾಠೋಡ್ ಪ್ರಥಮ ಸ್ಥಾನ, ಗುಂಡು ಎಸೆತ ಸುಪ್ರೀತಾ ರಾಠೋಡ್ ಪ್ರಥಮ ಸ್ಥಾನ, ಉದ್ದ ಜಿಗಿತ ಸುಪ್ರೀತಾ ರಾಥೋಡ್ ಪ್ರಥಮ ಸ್ಥಾನ, ಬಾಲಕರ ವಿಭಾಗದಲ್ಲಿ ಚಕ್ರ ಎಸೆತ ಸಚಿನ್ ನಾಯಕ ಪ್ರಥಮ ಸ್ಥಾನ, ಗುಂಡು ಎಸೆತ ಸಚಿನ್ ನಾಯಕ ಪ್ರಥಮ ಸ್ಥಾನ, ಆರುನೂರು ಮೀಟರ್ ಓಟ ಸಂಜಯ ಚೌಹಾಣ್ ದ್ವಿತೀಯ ಸ್ಥಾನ, ಬಾಲಕಿಯರ ನಾನೂರು ಮೀಟರ್ ಓಟ ಸುಪ್ರೀತಾ ಚೌಹಾಣ್ ದ್ವಿತೀಯ ಸ್ಥಾನ, ಬಾಲಕಿಯರ ಎತ್ತರ ಜಿಗಿತ ಶ್ರೀದೇವಿ ರಾಠೋಡ್ ದ್ವಿತೀಯ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಶಾಲೆಯ ಮುಖ್ಯ ಗುರುಗಳಾದ ಪರಶುರಾಮ ಪಮ್ಮಾರ ಹರ್ಷ ವ್ಯಕ್ತಪಡಿಸಿದ್ದಾರೆ. ಹಾಗೂ ಶಾಲಾ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಕ್ರೀಡಾ ಸಮವಸ್ತ್ರ ಕೊಡುಗೆ ನೀಡಿದ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ದೊಡ್ಡಪ್ಪ ಎಂ ಚೌಹಾಣರವರಿಗೆ ವಿಶೇಷ ಅಭಿನಂದನೆ ಸಲ್ಲಿಸಿದ್ದಾರೆ. ಉತ್ತಮ ಪ್ರದರ್ಶನ ನೀಡಿ ಶಾಲೆಯ ಕೀರ್ತಿ ಹೆಚ್ಚಿಸಿದ ಮಕ್ಕಳಿಗೆ ಹಾಗೂ ಮಾರ್ಗದರ್ಶನ ಮಾಡಿದ ಶಾಲೆಯ ದೈಹಿಕ ಶಿಕ್ಷಕಿಯಾದ ಶ್ರೀಮತಿ ಆರ್ ಎಸ್ ಕೊಡಗಲಿ, ಮುತ್ತು ಬೀಳಗಿ, ಎಡಿ ಬಾಗವಾನ, ಪ್ರಸನ್ನ ಮೇಗಡಿ, ಗುರುಮಾತೆಯರಾದ ಜಿಕೆ ಮಠ, ಪಿಎಸ್ ಹೊಸೂರ್, ಎಂಪಿ ಚೇಗೂರ್, ಎಸ್ಎಲ್ ಜೋಗಿನ್, ಎಂಎನ್ ಅರಳಿಕಟ್ಟಿ, ಎಸ್ಎಂ ಮಲಗಿಹಾಳ, ಸಾಯಿರಾ ಹೆರಕಲ್ ರವರಿಗೆ ಅಭಿನಂದನೆ ತಿಳಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಳಕಲ್ ಪಶ್ಚಿಮ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಹೆಮ್ಮೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲಕುಂದಿ ತಾಂಡಾ ಶಾಲೆಯು ಸಮಗ್ರ ವೀರಾಗ್ರಣಿ ಶಾಲೆ ಪ್ರಶಸ್ತಿಯೊಂದಿಗೆ ಅನೇಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದೆ. ಈ ಒಂದು ಸಂದರ್ಭದಲ್ಲಿ ಗುಂಪು ಆಟಗಳಲ್ಲಿ ಬಾಲಕರ ಕಬಡ್ಡಿ ಪ್ರಥಮ ಸ್ಥಾನವನ್ನ, ಬಾಲಕಿಯರ ಕಬಡ್ಡಿ ಪ್ರಥಮ ಸ್ಥಾನವನ್ನ, ಬಾಲಕರ ಖೋ ಖೋ ಪ್ರಥಮ ಸ್ಥಾನ, ಬಾಲಕಿಯರ ಖೋ ಖೋ ಪ್ರಥಮ ಸ್ಥಾನ, ಅದೇ ರೀತಿಯಾಗಿ ರಿಲೆಯಲ್ಲಿ ದ್ವಿತೀಯ ಸ್ಥಾನ. ಇದಲ್ಲದೆ ವೈಯಕ್ತಿಕವಾಗಿ ಚಕ್ರ ಎಸೆತದಲ್ಲಿ ಸುಪ್ರೀತಾ ರಾಠೋಡ್ ಪ್ರಥಮ ಸ್ಥಾನ, ಗುಂಡು ಎಸೆತದಲ್ಲಿ ಸುಪ್ರೀತಾ ರಾಠೋಡ್ ಪ್ರಥಮ ಸ್ಥಾನ, ಉದ್ದ ಜಿಗಿತದಲ್ಲಿ ಸುಪ್ರೀತಾ ರಾಠೋಡ್ ಪ್ರಥಮ ಸ್ಥಾನ, ಬಾಲಕರ ವಿಭಾಗದಲ್ಲಿ ಚಕ್ರ ಎಸೆತದಲ್ಲಿ ಸಚಿನ್ ನಾಯಕ್ ಪ್ರಥಮ ಸ್ಥಾನ, ಗುಂಡು ಎಸೆತ ಸಚಿನ್ ನಾಯಕ್ ಪ್ರಥಮ ಸ್ಥಾನ, ಆರ್ನೂರು ಮೀಟರ್ ಓಟದಲ್ಲಿ ಸಂಜಯ್ ಚವಾಣ್ ಪ್ರ- ದ್ವಿತೀಯ ಸ್ಥಾನ, ಬಾಲಕಿಯರ ನಾಲ್ಕುನೂರು ಮೀಟರ್ ಓಟದಲ್ಲಿ ಸುಪ್ರೀತಾ ಚವಾಣ್ ದ್ವಿತೀಯ ಸ್ಥಾನ. ಈ ಎಲ್ಲ ನಮ್ಮ ಮಕ್ಕಳು ಅತ್ಯಂತ ಹೆಮ್ಮೆಯಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ನಮ್ಮ ಒಂದು ಶಾಲೆಗೆ, ಈ ಒಂದು ಬಲ್ಕುಂದಿ ತಾಂಡಾಕ್ಕೆ ಅತ್ಯಂತ ಹೆಮ್ಮೆಯ ಒಂದು ವಿಷಯವಾಗಿದ್ದು, ಈ ನಿಟ್ಟಿನಲ್ಲಿ ನಮ್ಮ ಶಾಲೆಯ ಮಕ್ಕಳಿಗಾಗಿ ಕ್ರೀಡಾಕೂಟದ ಸಮವಸ್ತ್ರಗಳನ್ನು ಸುಮಾರು ಹದಿನಾರು ಸಾವಿರ ರೂಪಾಯಿ ವೆಚ್ಚದಲ್ಲಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದಂತಹ ದೊಡ್ಡಪ್ಪ ಮೋತಪ್ಪ ಚವಾಣ್ ಅವರು ಹದಿನಾರು ಸಾವಿರ ರೂಪಾಯಿ ವೆಚ್ಚದಲ್ಲಿ ಅತ್ಯುನ್ನತವಾದ ಉತ್ತಮ ಗುಣಮಟ್ಟದ ಸಮವಸ್ತ್ರಗಳನ್ನು ನಮ್ಮ ಶಾಲೆಗೆ ಮಕ್ಕಳಿಗೆ ದೇಣಿಗೆಯಾಗಿ ನೀಡಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಇಡೀ ನಮ್ಮ ತಾಂಡಾದ ಮಕ್ಕಳ ಪರವಾಗಿ, ಎಲ್ಲ ನಮ್ಮ ಸಿಬ್ಬಂದಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನ, ಧನ್ಯವಾದವನ್ನು ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅತ್ಯುತ್ತಮ ಒಂದು ಪ್ರದರ್ಶನವನ್ನು ನೀಡಿ ಪ್ರಶಸ್ತಿಯನ್ನ ಗೈದಂತಹ ನಮ್ಮ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ, ಮುದ್ದು ವಿದ್ಯಾರ್ಥಿನಿಯರಿಗೆ ಶಾಲೆಯ ಸಮಸ್ತ ಶಿಕ್ಷಕರ ಬಳಗದ ಪರವಾಗಿ, ಅದೇ ರೀತಿಯಾಗಿ ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ಈ ಒಂದು ಅವಿರತವಾಗಿ ಕಳೆದ ಒಂದು ಹದಿನೈದು ದಿನದಿಂದ ಅವರಿಗೆ ಅತ್ಯುತ್ತಮವಾದ ಒಂದು ಮಾರ್ಗದರ್ಶನವನ್ನು ನೀಡಿದಂತಹ ದೈಹಿಕ ಶಿಕ್ಷಕರಾದ ಶ್ರೀಮತಿ ರೇಣುಕಾ ಕೊಡಗಲಿ ಅವರಿಗೆ, ಶ್ರೀ ಮುತ್ತನ ಬೀಳಿಗೆ ಅವರಿಗೆ ಹಾಗೂ ಪ್ರಸನ್ನ ಮೇಗಡಿ ಅವರಿಗೆ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಎ ಡಿ ಬಾಗವಾನ್ ಅವರಿಗೆ, ಶ್ರೀಮತಿ ಜಿ ಕೆ ಮಠ ಅವರಿಗೆ, ಪಿ ಎಸ್ ಹೊಸೂರ್ ಅವರಿಗೆ, ಸುವರ್ಣ ಮಲಿಗಾಳ್ ಅವರಿಗೆ, ಅದೇ ರೀತಿಯಾಗಿ ಎಂ ಪಿ ಚೇಗೂರ್ ಅವರಿಗೆ, ಸಾಯಿರಾ ಹೆರ್ಕಲ್ ಅವರಿಗೆ, ಮಂಜುಳಾ ಅರಳಿಕಟ್ಟಿ ಅವರಿಗೆ, ಶಶಿಕಲಾ ಜೋಗಿನವರಿಗೆ ಸಮಸ್ತ ಶಾಲೆಯ ಸಿಬ್ಬಂದಿಗಳ ಪರವಾಗಿ, ಎಸ್ ಡಿ ಎಂ ಸಿಯ ಪರವಾಗಿ, ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.